ನಾವು ಹುಣ್ಣಿಮೆಯಲ್ಲೆಲ್ಲ ಒಂದು ಕಥೆ ಹೇಳ್ತಾ ಇರ್ತೇವೆ, ನಿಮ್ಮ ನೆನಪಿರ್ಬೋದು, ಹೇಗೆ ಸಂಸಾರದಲ್ಲಿ ವೈಮನಸ್ಸುಗಳು ಉಂಟಾಗ್ತವೆ ಅಂತ ಹೇಳಿ. ಒಬ್ಬ ಹಳ್ಳಿ ಯುವಕ, ಮದುವೆಯಾಗಿ ವರ್ಷನೂ ಆಗಿರಲ್ಲ, ಬೇಸಾಯಕ್ಕೆ ಅಂತ ಹೋಗ್ತಾನೆ. ಹೋಗ್ತಾ ದಾರಿಯಲ್ಲಿ ಒಂದು ಹೊಳಪಾದಂಥದ್ದು ಏನೋ ಸಿಗುತ್ತೆ, ಅದು ಕೈ ತಗೊಳ್ತಾನೆ. ಅದು ಕನ್ನಡಿ. ಅವನಿಗೆ ಗೊತ್ತಿರಲ್ಲ ಕನ್ನಡಿ, ಎಂದೂ ನೋಡಿಲ್ಲ ಅವನು, ಕನ್ನಡಿ ಗೊತ್ತಿಲ್ಲ ಅವನಿಗೆ, ಎಷ್ಟು ಹೊಳಪಾಗಿದೆ ಅಂತಂದು. ಅದನ್ನು ತಗೊಂಡು ಬಂದು ಮನೆಯಲ್ಲಿ ತನ್ನ ಕಪಾಟಿನಲ್ಲಿ ಇಟ್ಟು ಬೀಗ ಹಾಕ್ತಾನೆ. ಪ್ರತಿದಿನ ರಾತ್ರಿ ಮಲಗುವ ವೇಳೆಯಲ್ಲಿ ಆ ಕಪಾಟ್ ಬೀಗ ತೆಗೆದು ನೋಡ್ತಾನೆ, ಮತ್ತೆ ಇಡ್ತಾನೆ, ಮಲಗ್ತಾನೆ. ಅದರಲ್ಲಿ ಅವನ ಮುಖ ಕಾಣ್ತಾ ಇರುತ್ತೆ, ನನ್ನ ಮುಖ ಅಂತ ಗೊತ್ತು ಅವನು ತಿಳ್ಕೊಳ್ಳಲ್ಲ. ಯಾರು ಎಷ್ಟು ಸುಂದರವಾಗಿದ್ದಾನಲ್ಲ ಇವನು, ನನಗಿಂತ ಸುಂದರವಾಗಿದ್ದಾನೆ ಅಂತ ಅವನು ಹೇಳ್ತಾನೆ. ಅವನಿಗೆ ಗೊತ್ತಿಲ್ಲ ಅದು ಕನ್ನಡಿ ಅವನೇ ರಿಫ್ಲೆಕ್ಟ್ ಮಾಡಿದೆ ಅಂತ. ಹೆಂಡ್ತಿಗೆ ಅನುಮಾನ ಬಂದ್ಬಿಡುತ್ತೆ, ನನ್ನ ಗಂಡ ದಿನಾ ಈ ಬೀಗ ತೆಗೆದು ಕಪಾಟ್ನಲ್ಲಿರೋದು ಏನೋ ನೋಡ್ತದನಲ್ಲ, ಏನಿರ್ಬೋದು ಅಂತ ಆಕೆಗೆ ಕುತೂಹಲ ಉಂಟಾಗತ್ತೆ. ಒಂದ್ಸರಿ ಗಂಡ ದೀರ್ಘವಾಗಿ ಗಾಢವಾದ ನಿದ್ರೆ ಮಾಡ್ತಿದ್ದಾಗ ಅವನ ಸೊಂಟದಲ್ಲಿದ್ದಂಥ ಬೀಗದ ಕೈ ತಗೊಂಡು ಓಪನ್ ಮಾಡ್ತಾಳೆ. ಕನ್ನಡಿ ಆಕೆಗೂ ಗೊತ್ತಿಲ್ಲ ಕನ್ನಡಿ ಅಂತ. ನೋಡ್ತಾಳೆ, ಅದರಲ್ಲಿ ಸುಂದರವಾದ ಹುಡುಗಿ ಕಾಣಿಸ್ತಾ ಇರ್ತಾಳೆ. ತಂದೆ ಮುಖ ಅಂತ ಗೊತ್ತಿಲ್ಲ ಆಕೆಗೆ. ಓ, ನನ್ನ ಗಂಡ ಯಾಕೆ ದಿನಾ ನೋಡ್ತಾನೆ ಅಂತ ನನಗೆ ಈಗ ಅರ್ಥವಾಯಿತು ಅಂತಾಳೆ ಆಕೆ. ಅತ್ತೆ ಹತ್ರ ಹೇಳ್ತಾಳೆ, ಅತ್ತೆ ನಾನು ಎಷ್ಟು ಪ್ರೀತಿ ಮಾಡ್ತೀನಿ ಗಂಡನ್ನ, ನೋಡಿ ಇದು ಯಾರನ್ನೋ ಬೇರೆಯವ್ರನ್ನ ಪ್ರೀತಿ ಮಾಡ್ತದ ನನ್ನ ಗಂಡ, ಸ್ವಲ್ಪ ನೀವು ಮಗನಿಗೆ ಬಿದ್ದು ಹೇಳಿ ಅಂತಂದು. ಅತ್ತೆ ಅಂದರೆ ಅವನ ತಾಯಿ ಬೀದ ಕೈಯನ್ನು ಸೊಸೆಯಿಂದ ತಗೊಂಡು ಆಕೆ ಬೀಗ ತೆಗೆದು ನೋಡ್ತಾಳೆ, ಆಕೆ ಮುಖ ಕಾಣಿಸುತ್ತೆ, ಆಕೆಗೂ ಕನ್ನಡಿ ಗೊತ್ತಿಲ್ಲ, ಮುದುಕಿಗೆ ಚಿತ್ರ ಕಾಣುತ್ತೆ. ಇವನು ಎಂಥ ಅಯೋಗ್ಯದ ನನ್ನ ಮಗ, ಹೋಗಿ ಹೋಗಿ ಎಷ್ಟು ಸುಂದರವಾದ ಸೊಸೆ ಇದ್ದಾಳೆ, ಯಾವಣ್ಣ ಮುದುಕಿಯನ್ನು ಇವನು ಪ್ರೀತಿಸ್ತದನಲ್ಲ ಅಂತ ಅವನು ಆಕೆ ಸಿಟ್ಟು ಬಂದ್ಬಿಡುತ್ತೆ. ಕೊನೆಗೆ ಅವರು ಗುರುಗಳ ಹತ್ರ ಬರ್ತಾರೆ, ನನ್ನ ಮಗ ಭಾಳ ದಾರಿ ತಪ್ಪಿಡಿದಾನೆ, ತಾವು ಬುದ್ಧಿ ಹೇಳಬೇಕು ಅಂತ. ಗುರುಗಳಿಗೂ ಗೊತ್ತಿಲ್ಲ ಕನ್ನಡಿ ಏನು ಅಂತ. ನೋಡ್ತಾರೆ, ಅವ್ರ ಮುಖ ಕಾಣುತ್ತೆ. ಏನಮ್ಮ ನಿನ್ನ ಮಗನ ಮೇಲೆ ಎಷ್ಟು ಅನುಮಾನ ಪಡ್ತಿದ್ದಿ, ಎಷ್ಟು ಗುರುಪಾರಾಯಣ ಇದ್ದಾನ ಅವನು, ಅವನ ಮೇಲೆ ಆರೋಪ ಹೊರಿಸೋದಿಯಲ್ಲ ಅಂತ ಗುರುಗಳು ಅವರಿಗೆ ತಿಳಿ ಹೇಳ್ತಾರೆ. ಅವರಿಗೂ ಗೊತ್ತಿಲ್ಲ ಕನ್ನಡಿ ಅಂತ.
ಈಗ ನೋಡ್ಕೊಳ್ಬೇಕಾದ್ದೇನು? ಯಾವ ಕನ್ನಡಿ ನೀವು ನೋಡ್ಕೋಬೇಕು? ನಿಮಗೆಲ್ಲರಿಗೂ ಗೊತ್ತಿದೆ ಕನ್ನಡಿ. ಈಗ ಅದೇನು ಅಪರಿಚಿತ ಏನಲ್ಲ. ನೀವು ನೋಡ್ಕೊಳ್ಬೇಕಾಗಿರೋದು ನಿಮ್ಮ ಆತ್ಮದೊಳಗಿರತಕ್ಕಂಥ ಸಾಕ್ಷಿ ಕನ್ನಡಿ, ಅದು ನೋಡ್ಕೋಬೇಕು. ಅದು ಯಾವಾಗಲೂ ರೆಕಾರ್ಡ್ ಮಾಡ್ಕೊಳ್ತಾ ಇರತ್ತೆ. ನೀವು ಮೊಬೈಲ್ ಮಾಡುವಾಗ ಯಾರು ಮಾತಾಡಿದ್ದನ್ನು ರೆಕಾರ್ಡ್ ಮಾಡ್ಕೊಳ್ಳುತ್ತಲ್ಲ, ಹಾಗೆ ನೀವು ಮಾಡುವ ಎಲ್ಲ ಕ್ರಿಯೆಗಳನ್ನು ನೀವು ಮೊಬೈಲ್ನಲ್ಲಿ ಯಾರ್ದೋ ವಾಯ್ಸ್ ರೆಕಾರ್ಡ್ ಮಾಡ್ಕೊಳ್ತಾರಲ್ಲ, ಹಾಗೆ ನಿಮ್ಮ ವರ್ತನೆಯನ್ನು ನಿಮ್ಮ ಆತ್ಮಸಾಕ್ಷಿ ಅದು ರೆಕಾರ್ಡ್ ಮಾಡ್ಕೊಳ್ತಾ ಇರುತ್ತೆ. ಕೊನೆಯದಾಗಿ ಭಾಳ ಹೊತ್ತಾಗಿದೆ ರಂದ, ಹೊತ್ತಾಗಿದೆ ಹೊತ್ತಾಗಿದೆ ಅನ್ನೋದನ್ನು ಬೇರೆ ಹೇಳ್ತಾರೆ ಆರೋಪ ಬಸವಣ್ಣನವರು. ಈ ಹೊತ್ತಾಗಿದೆ ಹೊತ್ತಾಗಿದೆ ಅಂತಿರಲ್ವ ಈಗ ಅನೇಕರು, ನೀವಲ್ಲ, ಬೇರೆಯವ್ರು ಹೇಳ್ತಿರ್ಬೋದು, ಎಷ್ಟೊತ್ತು ನಡೀತಾ ಇದೆ ಈ ಕಾರ್ಯಕ್ರಮ ಅಂತ, ಹೊತ್ತಾಗಿದೆ ಅಂತ. ಬಸವಣ್ಣವರು ಈ ಶಬ್ದ ಬಳಸಿದ್ದಾರೆ ಒಂದು ವಚನದಲ್ಲಿ. ಹೊತ್ತಾರೆ ಎದ್ದು ಅಗ್ಗವಣಿ ಪತ್ರೆಯ ತಂದು ಹೊತ್ತು ಹೋಗದ ಮುನ್ನ ಪೂಜಿಸು ಲಿಂಗವ. ಹೊತ್ತಾರೆ ಅಂದರೆ ಅಷ್ಟೊತ್ತಿಗೆ ಬೆಳಗ್ಗೆ ಎದ್ದು ಅಗ್ಗವಣಿ ಮಡಿ ನೀರು ತಂದು ಹೂಪತ್ರೆ ತಂದು ಪೂಜಿಸು ಲಿಂಗವ. ಹೊತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರು. ಭಾಳ ಹೊತ್ತಾದ ಮೇಲೆ ಅನ್ನೋ ಒಂದರ್ಥ. ಇನ್ನೊಂದು ಅರ್ಥ ಇದೆ, ಶ್ಲೇಷೆ ಅಂತಾರೆ ಸಂಸ್ಕೃತದಲ್ಲಿಗೆ. ಹೊತ್ತು ಹೋಗದ ಮುನ್ನ, ಭಾಳ ಹೊತ್ತಾಗ ಮುಂಚೆ ಪೂಜೆ ಮಾಡುವಂಥ ಒಂದರ್ಥ. ಇನ್ನೊಂದು, ನಿನ್ನನ್ನು ಹೊತ್ಕೊಂಡು ನಾಲ್ಕು ಜನ ಸ್ಮಶಾನಕ್ಕೆ ತಗೊಂಡು ಹೋಗೋಕೆ ಮುಂಚೆ ಪೂಜೆ ಮಾಡೋ ಬೆಪ್ಪೇನು ಅರ್ಥ. ಹೊತ್ತು ಹೋಗದ ಮುನ್ನ ಪೂಜಿಸು ಲಿಂಗವ, ಹೊತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರು. ಈ ರೀತಿ ಅದು ಹೊತ್ತು ಹೋಗೋದು ಅಂತಂದರೆ ಬರೀ ವೇಳೆ ಅಲ್ಲ, ನಿನ್ನ ಜೀವನ ಅವಸಾನಗೊಳ್ಳೋಕೆ ಮುಂಚೆ ನೀನು ದೇವರ ಧ್ಯಾನ ಮಾಡು ಅಂತ ಹೇಳಿ. ಇನ್ನು ಕೊನೆಯದಾಗಿ ಇದು ಇವತ್ತು ಹೇಳಿದ ನಮ್ಮ ಅಧ್ಯಕ್ಷೆಯವರಿಗೆ ಹೇಳಬೇಕಾಗಿತ್ತು. ನಾವು ಭಾಳ ಜನ ರಾಜಕಾರಣಿಗಳು ಹೇಳ್ತಾ ಬಂದಿದ್ದೀವಿ, ಒಂದು ಮಠದ ಸ್ವಾಮಿಗಳಾಗೋದು ಕಷ್ಟ ಏನಲ್ಲ, ಆದರೆ ಒಂದು ಮನೆಯ ಸೊಸೆ ಆಗೋದು ಇದೆಯಲ್ಲ, ಅದಕ್ಕಿಂತ ಕಷ್ಟವಾದ ಕೆಲಸ ಮತ್ತೊಂದಿಲ್ಲ ಅಂತ ನಾವು ಹೇಳಕ್ಕೆ ಬಯಸ್ತೀವಿ. ಒಂದು ಜಾನಪದ ಒಂದು ಇದಿದೆ, ಕವಿತೆ ಇದೆ. ಹಪ್ಪಾಳ ಮಾಡ್ಯಾಳ ಹದ ಹಾಕಿ, ಗಂಡಾನು ಬಡಿದಾನ ಕದ ಹಾಕಿ ಅಂತ ಕೇಳಿದರೆ ಇದು ನೀವು? ಹಪ್ಪಾಳ ಮಾಡ್ಯಾಳ ಹದ ಹಾಕಿ, ಗಂಡನು ಬಡಿದಾನ ಕದ ಹಾಕಿ ಅಂತ ಎರಡೇ ಸಾಲು. ನೀವೇನೇನೋ ಅಪಾರ್ಥ ತಿಳ್ಕೊಬೋದು. ಅದು ನಿಜವಾದ ಅರ್ಥ ಏನು ಅಂದರೆ, ಹೆಂಡತಿಗೆ ಹೇಳಿರ್ತಾನೆ ಅವನ ಗಂಡ, ಅವತ್ತು ನಾನು ಅಳಿಯೂಟಕ್ಕೆ ಬಂದಾಗ ಮಾಡಿದ್ದೆ ಅಲ್ಲ, ಅಂಥದ್ದೊಂದು ಹಪ್ಪಳ ಮಾಡು ಅಂತ ಹೇಳಿದ್ದಾನೆ. ಆಕೆ ಹಪ್ಪಳ ಮಾಡಿದಾಳೆ.
ಸಂಜೆ ಬರ್ತಾನೆ ಮಗ, ತಾಯಿ ಮಲ್ಕೊಂಡ್ಬಿಡುತ್ತೆ, ಮುನ್ಸ್ಕೊಂಡು ಸಿಟ್ಟಾಗಿ ಮಲ್ಕೊಂಡಿದ್ದಾಳೆ. ಏನವ ಯಾಕೆ ಊಟ ಮಾಡಿಲ್ಲ ಯಾಕೆ ಅಂತ. ಈಕೆ ಯಾರು ಕೇಳಿ ಹಪ್ಪಳ ಮಾಡಿದ್ಲು, ಈ ಮನೆ ಯಜಮಾಂತಿ ಯಾರು, ಆ ತೀರ್ಮಾನ ಆಗೋವರೆಗೂ ನಾನು ಊಟ ಮಾಡಲ್ಲ ಅಂತ ಹೇಳಿ. ಏನಾಯ್ತವ ಅಂತ, ಹೆಂಗೆ ಹಪ್ಪಳ ಮಾಡಿದ್ಲು, ನಾನು ಕೇಳಿಲ್ಲ ಈಕೆ ಹೇಗೆ ಹಪ್ಪಳ ಮಾಡಿದ್ಲು, ಹೌದಾ ನೀನು ಕೇಳಿಲ್ವಾ ಅಂತ ಹೇಳಿ ಅವನೇನು ಮಾಡ್ತಾನೆ, ದರ ದರ ಹೆಂಡತಿ ಹಾಕೊಂಡು ಹೋಗ್ತಾನೆ. ಕೊಟ್ಟು ರೂಮ್ ಒಳಗೆ ಹೋಗಿ ದಪ್ ದುಪ್ ಅಂತ ಹೊಡಿತಾನೆ, ಬೋಲ್ಟ್ ಹಾಕಿ ಹೊಡಿತಾನೆ. ಅವನು ಹೊಡಿತಾ ಇದ್ದದ್ದು ಹೆಂಡತಿಯನ್ನಲ್ಲ, ಹಾಸಿಗೆ ತಲೆದಿ ಹೊಡಿತಾ ಇದ್ದ ಅವನು. ಹೊರಗೆ ತಾಯಿಗೆ ಗೊತ್ತಾಯ್ತು, ನನ್ನ ಮಗ ಎಷ್ಟೇ ಆಗಲಿ ನನ್ನ ಮಗ ಅಲ್ವೇ ಅಂತೇಳಿ ಭಾಳ ಖುಷಿ ಪಟ್ಲಂತೆ. ಕೌಟುಂಬಿಕ ಜೀವನದಲ್ಲಿ ಒಬ್ರನ್ನೊಬ್ಬರನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳತಕ್ಕಂಥ ಕಲಿಬೇಕು. ಪ್ರೀತಿ ಅನ್ನೋದು ಬಹಳ ಮುಖ್ಯ. ಆ ಪ್ರೀತಿನೇ ಕೌಟುಂಬಿಕ ಜೀವನದಲ್ಲಿ ಯಶಸ್ವಿಗೊಳಿಸ್ತಕ್ಕಂಥದ್ದು. ಅದಕ್ಕೆ ನಾವು ಏನೇನು ನಡೆದಿದೆ ಈಗೆಲ್ಲ, ಗಂಡು ಮಕ್ಕಳಾಗಬೇಕು. ಹಿಂದೆಲ್ಲ ಇತ್ತು, ಗಂಡು ಹುಟ್ಟಿದಾಗ ಗಂಗಾಳ ಬಡಿಯೋದು, ಈಗ ಐತೋ ಇಲ್ಲ ಗೊತ್ತಿಲ್ಲ. ಗಂಡು ಹುಟ್ಟಿದಾಗ ಗಂಗಾಳ ಬಡಿಯೋದು, ಹೆಣ್ಣು ಹುಟ್ಟಿದಾಗ ಚಿಬ್ಲು ಬಡಿಯೋದು. ಇದು ಯಾವಾಗ ಆದರೆ ಪ್ರಸೂತಿ ಕಾರ್ಯ ಮನೆಗಳಲ್ಲಾದಾಗ ಈ ಅಭ್ಯಾಸ ಇತ್ತು ಅಂತ ಕಾಣುತ್ತೆ. ಈಗೆಲ್ಲ ಆಸ್ಪತ್ರೆಗಳಾಗೋದ್ರಿಂದ ಈ ಗಾದೆ ಹಳೇದಾಯ್ತೇನೋ ಇಲ್ವೇನೋ ಈಗ ಅಂತ ಅನಿಸ್ಬಿಡುತ್ತೆ. ನಾವೊಂದು ಭಾಳ ಹಿಂದೆ ಒಂದು ಕವಿತೆಯನ್ನು ಭಾಳ ವರ್ಷ, ಒಂದು 8-9 ವರ್ಷಗಳ ಹಿಂದೆ ಬರೆದಿದ್ವಿ ಒಂದು ಕವಿತೆ. ಅದನ್ನು ಓದಿ ನಮ್ಮ ಮಾತುಗಳನ್ನು ಮುಗಿಸ್ಬಿಡ್ತೀವಿ. ವೈದ್ಯಕೀಯ ವಿಜ್ಞಾನ ಮುಂದುವರೆದಂತೆ ಕೆಲವೊಂದು ಕೌಟುಂಬಿಕ ಮತ್ತು ಸಾಮಾಜಿಕ ಸಮಸ್ಯೆಗಳು ಹೆಚ್ಚಿವೆ. ಅವುಗಳಲ್ಲಿ ಹೊಟ್ಟೆಯೊಳಗಿರ್ತಕ್ಕಂಥ ಕೂಸಿನ ಲಿಂಗ ಪರೀಕ್ಷೆ ಒಂದು. ಇದು ಅವಿದ್ಯಾವಂತ ಮಹಿಳೆಯರಿಗಿಂತ ವಿದ್ಯಾವಂತ ಮಹಿಳೆಯರಲ್ಲೇ ಹೆಚ್ಚು. ಜಗತ್ತಿನಲ್ಲಿ ಸ್ತ್ರೀ ಭ್ರೂಣ ಹತ್ಯೆ ಆಗುತ್ತಿರುವುದು ಚೀನಾ ದೇಶವನ್ನು ಬಿಟ್ಟರೆ ಭಾರತದಲ್ಲಿಯೇ ಜಾಸ್ತಿ ಎಂದು ಒಂದು ಸಮೀಕ್ಷೆ ಹೇಳುತ್ತೆ. ವಿಶ್ವರಾಷ್ಟ್ರ ಸಂಸ್ಥೆ ಒದಗಿಸಿರ್ತಕ್ಕಂಥ ಅಂಕಿ ಸಂಖ್ಯೆಗಳ ಪ್ರಕಾರ 2007ನೇ ಇಸವಿಯಲ್ಲಿ ದಿನಕ್ಕೆ 2,000ದಂತೆ, ಅಂದರೆ ಇಡೀ ವರ್ಷ ಒಟ್ಟು 7,30,000 ಹೆಂಗೂಸುಗಳು ತಾಯ ಗರ್ಭದಲ್ಲಿಯೇ ಕೊಲೆಯಾಗಿವೆ. ಇಂತಹ ಮಾರಣ ಹೋಮದ ವಿರುದ್ಧ ಜನಜಾಗೃತಿ ಆಗಬೇಕಾಗಿದೆ. ಅಪುತ್ರಸ್ಯ ಗತಿರ್ನಾಸ್ತಿ ಎಂದು ಸ್ವರ್ಗದಲ್ಲಿರುವ ಪಿತೃಗಳಿಗೆ ತರ್ಪಣ ಕೊಡಲು ಗಂಡು ಮಗನೇ ಆಗಬೇಕೆಂಬ ಎಂದು ಹೊಟ್ಟೆಯಲ್ಲಿ ಇರುವ ಏನೂ ಅರಿಯದ ಹೆಂಗೂಸಿಗೆ ಹುಟ್ಟುವ ಮೊದಲೇ ಎಳ್ಳು ನೀರು ಬಿಡುವತಕ್ಕಂಥದ್ದು ಅಮಾನವೀಯ. ಇದನ್ನು ಕುರಿತಂತೆ ನಾವು ಒಂದು ಕವಿತೆಯನ್ನು ಬರೆದಿದ್ವಿ, ಅದನ್ನು ಓದಿ ಮುಕ್ತಾಯ ಮಾಡಿಬಿಡ್ತೀವಿ. ಈ ಕವಿತೆಯ ಶೀರ್ಷಿಕೆ ಅಮ್ಮ ನೀನಾದರೂ ಜೋಕೆ. ಅಮ್ಮ ನೀನಾದರೂ ಜೋಕೆ.
ತಾಯಿಯ ಗರ್ಭದಲ್ಲಿರ್ತಕ್ಕಂಥ ಮಗು ಹೇಳುತ್ತೆ, ಅಮ್ಮ, ನಾನು ನಿನ್ನ ಮುದ್ದಿನ ಮಗಳಾಗ ಬಯಸಿದ್ದೆ, ಅದಾವ ಜನ್ಮದ ಸಂಬಂಧವೋ ನಾ ಕಾಣೆ, ನಿನ್ನೊಡಲೊಳಗೆ ಕುಳಿತು ಹಾಯಾಗಿದ್ದೆ, ನಿನ್ನ ಮುಖವ ನೋಡಲು ತವಕಿಸುತ್ತಲಿದ್ದೆ. ಕತ್ತಲಲ್ಲಿ ತಡಕಾದಿರು ಬೆಚ್ಚನೆಯ ನಿನ್ನುದರದೊಳಗೆ ಸದಾಕಾಲ ಚಿಂತಿಸುತ್ತ ನಿದ್ರಿಸುತ್ತಲಿದ್ದೆ. ಕತ್ತಲ ಗೂಡಿಂದ ಬೆಳಕಿನೆಡೆಗೆ ಹೊರಬರಲು ಅನುದಿನವೂ ಕನವರಿಸುತ್ತಲಿದ್ದೆ. ಇದು ಮಗು ಹೇಳುತ್ತೆ, ಹೆಂಗೂಸು, ಹೆಣ್ಣು ಮಗು ಹೊಟ್ಟೆಲಿರ್ತಕ್ಕಂಥದ್ದು. ಆಗಾಗ ನೀನಳುವುದು ಕೇಳುತ್ತಲಿತ್ತು ನನಗೆ, ಏಕೆ ಅಳುತ್ತಿರುವೆ ಎಂದು ಏನೂ ತಿಳಿಯದೆ ಸುರಿವ ನಿನ್ನ ಕಣ್ಣೀರ ಒರೆಸಲಾಗದೆ ಅಳುತ್ತಲಿದ್ದೆ ನಾನು ನಿನ್ನೊಟ್ಟಿಗೆ. ಅಪ್ಪ ಬೈದಾಗಲೆಲ್ಲ ನೀನು ಅನುಭವಿಸಿದ ಬವಣೆ ನೋಡಿ ನನಗಾಗಿತ್ತು ಅಸಹನೆ ವೇದನೆ. ಎಲ್ಲ ಸರಿ ಹೋಗುವುದೆಂದು ನಾ ತಿಳಿದಿದ್ದೆ, ಏಕೆ ಹೀಗಾಗುತ್ತಿದೆ ನಿಮ್ಮ ಮಧ್ಯೆ ಘರ್ಷಣೆ. ನಿನ್ನೆಯಿಂದ ಒಂದೇ ಸಮನೆ ನೀನು ಅಳುತ್ತಲಿರುವೆ, ಏನಾಯಿತೆಂದು ನಾ ನಿನ್ನ ಕೇಳಿ ತಿಳಿಯುವುದರೊಳಗೆ ಬಂದನದೋ ರಕ್ಕಸ ರಭಸದಿ ನನ್ನೆಡೆಗೆ, ನಿಷ್ಕರುಣಿ ಪಾಪಿ ಹೋಗೆಲವೋ ಬೇರೆಡೆಗೆ. ಯಾರಿಗೆ ಹೇಳ್ತಾಳೆ? ಡಾಕ್ಟ್ರಿಗೆ ಹೇಳ್ತಾಳೆ. ಮುರಿದನ ಕ್ರೂರಿ ಕೈಕಾಲುಗಳ ಲಟಲಟನೆ, ಒದ್ದಾಡುತ್ತಿರುವೆ ನಿನ್ನುದರದೊಳಗೆ ವಿಲೆವಿಲೆನೆ, ಅಯ್ಯೋ ಸೈರಿಸಲಾರೆ ಈ ನರಕಯಾದನೆ, ಅಮ್ಮ ಕೇಳದೆ ನಿನಗೆ ನನ್ನೇ ವೇದನೆ. ನಿನ್ನನ್ನೊಮ್ಮೆ ಕಣ್ತುಂಬ ನೋಡುವ ಮುನ್ನವೇ, ನಿನ್ನ ಮಡಿಲೊಳಗೆ ಅರಗಳಿಗೆ ಸುಖನಿದ್ರೆ ಮಾಡುವ ಮುನ್ನವೇ, ನಿನ್ನ ಬಿಗಿದಪ್ಪಿ ಕಿವಿಯೊಳಗೆ ಅಮ್ಮ ಎಂದು ಉಸುರುವ ಮುನ್ನವೇ, ಏಕೀ ಕ್ರೂರ ಶಿಕ್ಷೆ ನನಗೆ ಹುಟ್ಟುವ ಮುನ್ನವೇ. ನಿನ್ನ ಎದೆಹಾಲ ಸವಿಯುವ ಭಾಗ್ಯವಿಲ್ಲವೆನಗೆ, ನಿನ್ನ ಜೋಗುಳವ ಕೇಳುವ ಪುಣ್ಯವಿಲ್ಲವೆನಗೆ, ಭೂತ ಪ್ರೇತಗಳ ಮಸಣವೇ ತೊಟ್ಟಿಲೆನಗೆ, ಅಮ್ಮ ಉಸಿರುಗಟ್ಟುತ್ತಿದೆ ಹೋಗಿ ಬರುವೆ ನೀನಾದರೂ ಜೋಗಿ. ನಿಮಗೆಲ್ಲ ಅರ್ಥವಾಗಿದೆ ಅಂತ ಭಾವಿಸ್ತೀವಿ. ಹೋಗಿ ಬರುವೆ ಮಸಣ, ಭೂತ ಪ್ರೇತಗಳ ಮಸಣವೇ ನನಗೆ ತೊಟ್ಟಿಲೆನಿಗೆ, ಹೊಟ್ಟೆಲಿದ್ದಂಥ ಕೂಸು ಹೇಳುತ್ತೆ, ಭೂತ ಪ್ರೇತಗಳ ಮಸಣವೇ ತೊಟ್ಟಿಲೆನಿಗೆ, ಅಮ್ಮ ಉಸಿರುಗಟ್ಟುತ್ತಿದೆ ಹೋಗಿ ಬರುವೆ ನೀನಾದರೂ ಜೋಕೆ. ಇದು ನೀವು ಮನೆಗೆ ಹೋದ ಮೇಲೂ ಸಹ ಈ ಎಚ್ಚರವನ್ನು ನೀವು ವಹಿಸಿ ನೀವು ನಿಮ್ಮ ದಾಂಪತ್ಯ ಜೀವನವನ್ನು ಮುನ್ನಡೆಸ್ತೀರಿ. ಇಂತಹ ಕ್ರೂರ ಹಿಂಸೆ ಹೊಟ್ಟೆಲಿರ್ತಕ್ಕಂಥ ಕೂಸಿಗೆ ಯಾರೂ ಕೊಡಬಾರ್ದು.
ಅದು ಜೀವ ಹತ್ಯೆ, ಅದು ಬರೀ ಭ್ರೂಣ ಹತ್ಯೆ ಅಲ್ಲ, ಅದು ಒಂದು ಜೀವ ಹತ್ಯೆ. ಅಂಥ ಹತ್ಯೆಗೆ ಬಹಿರಂಗವಾಗಿ ಯಾರಾದರೂ ಕೊಲೆ ಮಾಡಿದರೆ ಕೋರ್ಟ್ನಲ್ಲಿ ಶಿಕ್ಷೆ ಕೊಡ್ತಾರೆ. ಇದಕ್ಕೂ ಶಿಕ್ಷೆ ಇರಂಗೆ ಕಾಣಿಸುತ್ತೆ, ಇದೆಯೋ ಇಲ್ಲೋ ಗೊತ್ತಿಲ್ಲ, ಇದಕ್ಕೂ ಶಿಕ್ಷೆ ಇದೆ, ಅದನ್ನು ಮರೆಮಾಚಿಸ್ತಾರೆ. ಇಂಥ ಒಂದು ಪಾಪಕೃತ್ಯವನ್ನು ನೀವ್ಯಾರೂ ಮಾಡಬಾರದು. ಮಹಿಳೆ ಆದರೂ ಸಹ ಎಂಥ ಸಾಧನೆ ಮಾಡಬಲ್ಲರು ಅನ್ನೋದಕ್ಕೆ ಈ ವೇದಿಕೆಯಲ್ಲಿ ಇದ್ದವರು, ಇಲ್ಲಿಂದ ತೆರಳಿ ಹೋದರೂ ಸಹ ಇಲ್ಲಿದ್ದವರು, ಇಲ್ಲಿಂದ ತೆರಳಿದವರು ದೊಡ್ಡ ಸಾಕ್ಷಿಯವರು, ದೊಡ್ಡ ಸಾಧನೆ. ಇದನ್ನು ನೀವು ಗಮನಿಸಿ, ಅದನ್ನು ನೀವು ಪಾಲಿಸ್ತೀರಿ. ಯಾವ ದೈವ ಕೃಪೆ ಹೇಗಾಗುತ್ತೋ ಹಾಗೆ. ಒಬ್ರು ಯಾರೋ ಹೇಳಿದರು, ಮಗು ಇಲ್ಲದೇ ಇದ್ದರೂ ಕೂಡ ಕೆಲವರು ಮರ ಸುತ್ತರೋ ಒಂದು ಪ್ರಕ್ರಿಯೆ ಇದೆ, ಒಂದು ನಂಬಿಕೆ ಇದೆ, ಮರ ಸುತ್ತಿದ್ರೆ ಮಕ್ಕಳಾಗ್ತವೆ ಅಂತ ಹೇಳಿ. ಹೌದು, ಇದೇ ತರಳುಬಾಳು ಮೇಲೆ ಅನೇಕ ವರ್ಷಗಳ ಹಿಂದೆ ಒಬ್ಬ ಮಹಿಳೆ ಹೇಳಿದರು, ಒಬ್ಬ ಯಾರೋ ಉನ್ನತ ವಿಚಾರವಾದಿ, ಮರ ಸುತ್ತ ಇರೋದ್ರಿಂದ ಮಕ್ಕಳಾಗೋದಾದರೆ ಮದುವೆ ಯಾಕಾಗಬೇಕು ಅಂತ ಅವ್ರ ಸವಾಲು. ನಾವು ಹೇಳಿದ್ದೀವಿ ನೋಡಿ, ಆ ಮಹಿಳೆಯಲ್ಲಿ ಒಂದು ಭಾವನೆ ಇದೆ, ನಂಬಿಕೆ ಇದೆ. ಮರ ಸುತ್ತರಿಯೋದ್ರಿಂದ ನನಗೆ ಮಗುವಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಆ ನಂಬಿಕೆನ ಕಳೀತಕ್ಕಂಥ ಹಕ್ಕು ನಿಮಗಿಲ್ಲ ಅಂತ ನಾವು ಹೇಳಿದ್ದೀವಿ. ಅದು ಅವ್ರ ನಂಬಿಕೆ. ಅದು ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಒಬ್ಬರು ಪರಿಣಿತ ವೈದ್ಯರಿದ್ದರು. ಅವ್ರು ಕೈ ಮುಟ್ಟಿದ್ರೆ ಸಾಕು ಗುಣ ವಾಸಿ ಆಗಿಬಿಡುತ್ತೆ ರೋಗ ಅಂತ ಹೇಳಿ. ಅವ್ರ ಹೆಂಡತಿದೊಂದು ಆಕ್ಷೇಪಣೆ, ನೀವು ಬೇರೆ ರೋಗಿಗಳು ಸರಿಯಾಗಿ ನೋಡ್ಕೊಳ್ತೀರಿ, ನನ್ನೇ ಸರಿಯಾಗಿ ನೋಡ್ಕೊಳ್ಳಲ್ಲ, ನೀನು ಒಂದು ಸಿನಿಮಾ ಕರ್ಕೊಂಡು ಹೋಗಿಲ್ಲ, ಏನೂ ಇಲ್ಲ ಅಂತ. ಆಯ್ತು ಕಣೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಒಂದು ರಜಾ ದಿನ ಘೋಷಣೆ ಮಾಡಿ ರಜಾ ಹೆಂಡತಿ ಕರ್ಕೊಂಡು ಹೋಗ್ತಾನೆ ಇದಕ್ಕೆ, ಎಲ್ಲಿಗೆ, ಸಿನಿಮಾ ಥಿಯೇಟ್ರಿಗೆ. ಸಿನಿಮಾ ಇನ್ನೇನು ಶುರುವಾಗ್ತಾಯಿತ್ತು, ಅಷ್ಟೊತ್ತಿಗೆ ಒಬ್ಬ ಹೊಟ್ಟೆ ನೋವು ಅಂತ ಭಾಳ ಕೂಗಕ್ಕೆ ಶುರು ಮಾಡಿದ. ಅವನ ಸ್ನೇಹಿತರು, ಹೇ ಯೋಚನೆ ಮಾಡಿಬಿಡ್ತಾರೆ, ಇಲ್ಲೇ ಇದ್ದಾರೆ ನಮ್ಮ ಡಾಕ್ಟ್ರು ಅಂತೇಳಿ, ಡಾಕ್ಟ್ರೇ ಇವನಿಗೆ ಹೊಟ್ಟೆ ನೋವು ಅಂತ ಏನಾದರೂ ಔಷಧಿ ಕೊಡ್ರಿ ಅಂತ. ಪಾಪ ಅವನ ಹೆಂಡತಿ ಕರ್ಕೊಂಡು ಸಿನಿಮಾ ನೋಡೋಕೆ ಹೋಗಿದ್ದಾನೆ. ಅವ್ನ ಡಾಕ್ಟ್ರೇ ಒಂದು ಏನಾದರೂ ಗುಳಿಗೆ ಕೊಟ್ರಿ ಅಂತ. ಅವ್ರು ಕೂಡಲೇ ಜೇಬ್ನಾಗೆ ಹಿಂಗೆ ತೆಗೆದು ಗುಳಿಗೆ ಕೊಟ್ಟರು. ಇದು ಸೀಪ್ತಾ ಇರಪ್ಪ ಅಂತ ಹೇಳಿದರು. ಅದನ್ನು ನುಂಗಬೇಡ, ಹಾಗೆ ಸೀಪ್ತಾ ಇರು ಅಂತ ಹೇಳಿ. ಒಂದು 10 ನಿಮಿಷ ಆದ್ಮೇಲೆ ಕೇಳಿದರು, ಹೇಗಿದೆಯಪ್ಪ ಹೊಟ್ಟೆ ನೋವಿಗೆ? ಸರ್ ಡಾಕ್ಟ್ರೇ, ನಿಮ್ಮ ಕೈಯಲ್ಲಿ ಎಂಥ ಕೈಗುಣ ಇದೆ ಅಂದರೆ ನಂದು ಏನು ನೋವಿಲ್ಲ ಅಂತ. ವಾಪಸ್ ಕೊಡಪ್ಪ ಇಲ್ಲ ಅಂತ ವಾಪಸ್ ತಗೊಳ್ತಾರೆ. ಅದು ಗುಳಿಗೆ ಅಲ್ಲ, ಅವ್ರ ಅಂಗಿಯಲ್ಲಿ ಹರಿದು ಹೋದಂಥ ಬಟನ್, ಅದು ಗುಂಡಿ.
ಅವರೇ ನಾವು ಗುಳಿಗೆ ಇಟ್ಕೊಂಡು ಹೋಗಿದ್ದಿಲ್ಲ. ಆ ಗುಂಡಿಗೆ, ಹರಿದ ಗುಂಡಿಗೆ ನೀವು ಇದಕ್ಕೆ ಕಳಿಸಿದರೆ, ಪೊಲೀಸ್ನವ್ರು ಕಳಿಸ್ತಾರಲ್ಲ ಯಾವುದಕ್ಕೆ, ಲ್ಯಾಬಿಗೆ, ಅಲ್ಲಿ ಕಳಿಸಿ FSL ಕಳಿಸಿದರೆ ಅದರಲ್ಲಿ ಹೊಟ್ಟೆ ರೋಗ ನಿವಾರಣೆ ಮಾಡ್ತಕ್ಕಂಥ ಗುಣ ಇದೆ ಅಂತ ಯಾರಾದ್ರು ಹೇಳೋಕ್ಕಾಗತ್ತಾ? ಯಾರು ಹೇಳೋಕ್ಕಾಗಲ್ಲ. ಹ್ಯಾಕೆ ವಾಸಿ ಆಯ್ತು? ಅವ್ರ ಮೇಲೆ ನಂಬಿಕೆ, ಆ ಡಾಕ್ಟ್ರ ಮೇಲೆ ನಂಬಿಕೆ. ಹಾಗೆ ಜೀವನದಲ್ಲಿ ಅಂಥ ನಂಬಿಕೆನ ಇಟ್ಕೋಬೇಕು. ಹೆಂಡತಿ ಗಂಡನ ಮೇಲೆ ನಂಬಿಕೆ ಇಟ್ಕೋಬೇಕು, ಗಂಡ ಹೆಂಡತಿ ಮೇಲೆ ನಂಬಿಕೆ ಇಟ್ಕೋಬೇಕು. ಅನುಮಾನ ದೃಷ್ಟಿಯಿಂದ ನೀವು ಮೊಬೈಲ್ ನೋಡೋಕೆ ಹೋಗಬೇಡ್ರಿ. ರಾತ್ರಿ 10-11 ಗಂಟೆ ಆದ ಕೂಡ ಗಂಡ ಹೆಂಡತಿ ಮೊಬೈಲ್ ನೋಡ್ತಾನೆ, ಹೆಂಡತಿ ಗಂಡನ ಮೊಬೈಲ್ ನೋಡ್ತಾಳೆ. ನಮ್ಮ ನ್ಯಾಯಪೀಠದಲ್ಲಿ ಅಂಥವು ಕೆಲವು ಪ್ರಕರಣಗಳು ನಡೆದು ಅವೆಲ್ಲ ನಮ್ಮ ವಶಕ್ಕೆ ತಗೊಂಡಿದ್ದೀವಿ. ನಾವು ನೋಡೋಕೆ ಹೋಗಿಲ್ಲ ಅವನ್ನ. ನಮ್ಮ ಮಧ್ಯಸ್ಥರಿಗೆ ಇರ್ತಾರಲ್ಲ ಮೀಡಿಯೇಟರ್ಸ್ ಅಂತ, ನೀವೇ ನೋಡಿಬಿಡಿ ನಿಮ್ಮ ಸಂಸಾರದ ಅನುಭವ ಎಲ್ಲ ಇರುತ್ತೆ ಅಂತ ಮಾಡಿ ಸೀಸ್ ಮಾಡಿ ಅವರಿಗೆ ಒಳ್ಳೆ ಮಾರ್ಗದರ್ಶನ ಮಾಡಿದ ಮೇಲೆ ಈಗ ಅನ್ಯೋನ್ಯವಾಗಿದ್ದಾರೆ. ಇದು ಮೊಬೈಲ್ ಇದೆಯಲ್ಲ, ಇದು ಒಂದು ಯಂತ್ರ, ಇದು ಒಂದು ಉಪಕರಣ, ಇದು ಆಧುನಿಕ ಉಪಕರಣ. ಅದನ್ನು ಸರಿಯಾಗಿ ಸದ್ಬಳಕೆ ಮಾಡ್ಕೋಬೇಕು. ಕೊನೆಯದಾಗಿ ಒಂದು ನಮಗೆ ಯುರೋಪ್ನಲ್ಲಿರ್ತಕ್ಕಂಥವ್ರು ಒಬ್ರು ಯಾರೋ ಒಂದು ಕಳಿಸಿದ್ರು, ಒಂದು ಒಳ್ಳೆ ಇದನ್ನು ವಿಡಿಯೋ ಚಿತ್ರ ಕಳಿಸ್ಕೊಟ್ಟಿದ್ರು. ಏನದು ಅಂತ ಹೇಳಿದರೆ, ಒಬ್ಬ ಹಿಂಗೆ ಹೋಗ್ತಾ ಇದ್ದ ಕಾರ್ನಲ್ಲಿ, ಭಾಳ ಮಳೆ ಸುರಿತಾ ಇತ್ತು, ಭೀಕರ ಗುಡುಗು ಸಿಡಿಲು ಎಲ್ಲ ಆಗ್ತಾಯಿತ್ತು. ದಾರಿಯಲ್ಲಿ ಹೋಗುವಾಗ ದಾರಿ ಎಡಬದಿಯಲ್ಲಿ 3 ಜನ ನಿಂತಿದ್ರು ಮಳೆ ತೋರಿಸ್ಕೊಂಡು. ಕಾರ್ ನಿಲ್ಲಿಸ್ತಾನೆ, ಇವ್ರಿಗೆ ಯಾರನ್ನಾರು ಒಬ್ರು ಸಹಾಯ ಮಾಡೋಣ ಅಂತ. ಹತ್ರ ಹೋಗಿ ನೋಡ್ತಾನೆ, ಆ 3 ಜನರಲ್ಲಿ ಒಬ್ಬಳು ಸುಂದರವಾದಂಥ ಯುವತಿ ಇದ್ಲು, ಎರಡನೇರು ಒಬ್ಬ ಅವರ ಆತ್ಮೀಯ ಸ್ನೇಹಿತ ಇದ್ದ, ಕಷ್ಟದಲ್ಲಿ ನೆರವಾದವನು, ಮೂರನೇರು ಒಬ್ಬ ಅಜ್ಜಿ ಇತ್ತು. ಅವನ ಕಾರ್ನಲ್ಲಿ ಒಂದೇ ಒಂದು ಸೀಟ್ ಇರೋದು. ಈಗ ಯಾರನ್ನ ಕರ್ಕೊಂಡು ಹೋಗ್ಬೇಕು? ಇಲ್ಲ ಯಾರು ಸಣ್ಣ ಮಕ್ಕಳಿಲ್ಲ ಇಲ್ಲಿ. ಸಣ್ಣ ಮಕ್ಕಳು ಕೇಳಿದರೂ ಸಹ ಅಜ್ಜಿ ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾರೆ. ಯಾರು ಆ ಸ್ನೇಹಿತನ ಕರ್ಕೊಂಡು ಹೋಗ್ಬೇಕು, ಯುವತಿ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಲ್ಲ. ಒಂದು ಸಣ್ಣ ಹುಡುಗ ಹೇಳ್ತಾನೆ ಅಜ್ಜಿ ಕರ್ಕೊಂಡು ಹೋಗ್ಬೇಕು ಅಂತ. ಆದರೆ ಅವನೇನು ಮಾಡ್ತಾನೆ ಗೊತ್ತಾ? ತನ್ನ ಆತ್ಮೀಯ ಸ್ನೇಹಿತನಿಗೂ ನೆರವಾಗಬೇಕು ಅಂತ ಅವನು ಕಾರಿನ ಬೀಗದ ಕೈಯನ್ನು ತನ್ನ ಸ್ನೇಹಿತನಿಗೆ ಕೊಡ್ತಾನೆ. ನೋಡಪ್ಪ, ಈ ಅಜ್ಜಿ ಕರ್ಕೊಂಡು ಹೋಗಿ ಎಲ್ಲಿ ಮುಟ್ಟಿಸ್ಬೇಕು ಮುಟ್ಟಿಸು, ನಾನು ಇನ್ನಿಂದ ಬಸ್ನಲ್ಲಿ ಹೋಗ್ತೀನಿ ಅಂತಂದು. ಇದು ಮಾನವೀಯತೆ. ತನಗೇನು ಬೇಕೋ ಅದನ್ನು ತ್ಯಾಗ ಮಾಡಿ ಇತರರವರಿಗೆ ನೆರವಾಗೋದಿದೆಯಲ್ಲ, ಅದೇ ಅದು greatest service of the mankind. ಅದು ದೊಡ್ಡ ಸೇವೆ ಅದು. ಇದು ಇದರ ಮಾರಲ್ ಇರೋದು. ಇದನ್ನು ಈ ಕಥಾನಕ ಹರಿಬಿಟ್ರೆ ನಿಮ್ಮ ವಾಟ್ಸಪ್ನಲ್ಲಿ ನೀವೇನು ಪ್ರತಿಕ್ರಿಯಿಸ್ಬೋದು ಹೇಳ್ರಿ?
ಅಜ್ಜಿಗೆ ಸಹಾಯ ಮಾಡಬೇಕು ಅಂತಲೂ ಅಲ್ಲ, ಆ ಸ್ನೇಹಿತನಿಗೂ ಸಹಾಯ ಮಾಡಬೇಕು ಅಂತಲೂ ಅಲ್ಲ, ಅವ್ರನ್ನ ಸಾಗ ಹಾಕಿ ಆ ಹುಡುಗಿ ಜೊತೆ ಚಕ್ಕಂದ ಆಡಬೇಕು ಅಂತ ಬರೀತಿರಲ್ಲ ಹೇಳ್ರಿ, ಆತ್ಮಪೂರ್ವಕವಾಗಿ ಹೇಳಿ, ನೀವು ಬರೀತೀರ ಇಲ್ಲ? ಇಂತಹ ಕೆಟ್ಟ ಮನಸ್ಸು ಸಮಾಜವನ್ನು ಹಾಳು ಮಾಡ್ತಾ ಇದೆ. ಅದಾಗಾಗದಾಗಿರಲಿ. ಈ ಹುಣ್ಣಿಮೆ ಬೆಳಕು ನಿಮ್ಮ ಬದುಕಿಗೆ ಒಂದು ಬೆಳದಿಂಗಳಾಗಲಿ ಅಂತ ಹಾರೈಸ್ತಾ, ಪರಮ ಪೂಜ್ಯ ಜಯೇಂದ್ರಪುರಿ ಮಹಾಸ್ವಾಮಿಗಳವರು, ಅವ್ರ ಗುರುಗಳು ನಮಗೆ ಚೆನ್ನಾಗಿ ಗೊತ್ತಿದ್ದರು, ತಿರುಚಿ ಮಹಾಸ್ವಾಮಿಗಳು ಅಂತ. ಅವ್ರನ್ನ ಒಂದು ಭಾಳ ಹಿಂದೆ ದರ್ಶನ ಮಾಡ್ಕೊಂಡಿದ್ವಿ. ಅವರ ಪರಂಪರೆಯಲ್ಲಿ ಬಂದಂಥ ಈ ಗುರುಗಳು ಇಲ್ಲಿ ದಯಮಾಡಿಸಿ ಇಷ್ಟು ಸುದೀರ್ಘವಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ಈ ಕರ್ನಾಟಕದಲ್ಲಿ ಜರ್ಮನ್ ಭಾಷೆ ಬರುತ್ತೆ ಅಂದರೆ ಅವರಿಗೆ ಮತ್ತು ನಮಗಿಬ್ಬರಿಗೆ ಮಾತ್ರ ಜರ್ಮನ್ ಭಾಷೆ ಬರೋದು. ನಾವು ಚೆನ್ನಾಗಿ ಮಾತಾಡ್ತಾರೆ ಜರ್ಮನ್ ಭಾಷೆಯಲ್ಲಿ. ನಾವು ವಿಯೆನ್ನ ವಿಶ್ವವಿದ್ಯಾಲಯದಲ್ಲಿ ಓದಿದ್ವಿ, ಅಲ್ಲಿ ಜರ್ಮನ್ ಭಾಷೆ ಇಲ್ಲದೆ ಅಡ್ಮಿಷನ್ ಸಿಗ್ತಿರ್ಲಿಲ್ಲ. ಅವ್ರು ಏನು ಕಾರಣ ಜರ್ಮನ್ ಭಾಷೆ ಅಭ್ಯಾಸ ಮಾಡಿದ್ರೋ ಗೊತ್ತಿಲ್ಲ ನಮಗೆ, ಖಾಸಗಿಯಾಗಿ ಕೇಳ್ತೀವಿ ಆಮೇಲೆ. ನಮ್ಮಿಬ್ಬರಿಗೆ ಜರ್ಮನ್ ಬರೋದು. ಅದು ಭಾಷೆ, ಎಷ್ಟು ಭಾಷೆಗಳು ಕಲಿತರೂ ತಪ್ಪೇನೂ ಇಲ್ಲ. ಮತ್ತಿನ್ನು ತುಂಬ ವಿಳಂಬ, ನಾಳಿನ ಕಾರ್ಯಕ್ರಮಕ್ಕೆ ವಿಳಂಬ ಆಗ್ತಾಯಿದೆ ಅಂತ ನಾವು ಹೇಳ್ತಾ, ನೀವೆಲ್ಲರೂ ಇಷ್ಟು ಸುದೀರ್ಘವಾಗಿ ಕುಳಿತು ಆಲಿಸಿದ್ದಕ್ಕೆ ನಾವು ಭಾಳ ಸಂತೋಷಪಟ್ಟು, ಇಲ್ಲಿ ಯಾರ ಹೆಸರನ್ನು ಹೇಳೋಣ, ಎಲ್ಲರೂ ಒಂದು ಫುಲ್ ಬೆಂಚ್ ಆಫ್ ಏನೋ ಹಾಲಿನ ಕೆರೆ ಪದರು ಇಲ್ಲಿದೆ. ಅವ್ರನ್ನ ಎಷ್ಟು ಒಳ್ಳೊಳ್ಳೆ ಮಾತುಗಳನ್ನ ಆಡಿದ್ದಾರೆ. ಪ್ರಾಯಶಃ Taralabalu Hunnime ಇತಿಹಾಸದಲ್ಲಿ ಮಹಿಳೆಯರೇ ವೇದಿಕೆ ಮೇಲೆ ಭಾಗವಹಿಸಿದಂಥ ಒಂದು ಕಾರ್ಯಕ್ರಮ ಅಂದರೆ ಈ ಭರಮಸಾಗರದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಇದು. ಭಾಳ ಅಪರೂಪದ ಇದನ್ನು ಹೇಳಿದ್ದಾರೆ. ಅದಕ್ಕಾಗಿ ಅವರೆಲ್ಲರನ್ನೂ ಅಭಿನಂದಿಸ್ತಾ, ನೀವೆಲ್ಲರೂ ಸುಖ ನಿದ್ರೆಯನ್ನು ಮಾಡಿ ಅಂತ ಹಾರೈಸಿ ನಮ್ಮ ಮಾತುಗಳನ್ನು ಮುಕ್ತಾಯಗೊಳಿಸ್ತೇವೆ.